ಚಿಕ್ಕೋಡಿ ನಗರದ ಸೇವಾ ಸದನ್ ಹೆಲ್ತ್ ಪ್ಲಸ್ ಆಸ್ಪತ್ರೆಯಲ್ಲಿ ಎಲ್ಲ ತರಹದ ಕ್ರಿಟಿಕಲ್ ಕೇರ್ ಪೇಷಂಟ್ಗಳಿಗೆ ಚಿಕಿತ್ಸೆ ನೀಡಲಾಗ್ತಿತ್ತು. ಈ ಆಸ್ಪತ್ರೆಯಲ್ಲಿ ಹೃದಯ ರೋಗ, ಲಿವರ್ ಕಾಯಿಲೆ, ಕಿಡ್ನಿ ಫೇಲ್ಯೂರ್, ಡೆಂಗ್ಯೂ, ಹಾವು ಕಡಿತ ಸೇರಿದಂತೆ ಎಲ್ಲ ತರಹದ ರೋಗಿಗಳಿಗೆ ಆಯುಷ್ಮಾನ್ ಭಾರತ್ ಯೋಜನೆಯಡಿಯಲ್ಲಿ ಉಚಿತವಾಗಿ ಚಿಕಿತ್ಸೆ ನೀಡಲಾಗುತ್ತಿದ್ದು, ಇದರ ಸದುಪಯೋಗ ಪಡೆದುಕೊಳ್ಳುವಂತೆ ಆಸ್ಪತ್ರೆಯ ವೈದ್ಯರಾದ ಡಾಕ್ಟರ್ ಅಬ್ರಾರ್ ಅಹ್ಮದ್ ಪಟೇಲ್ ತಿಳಿಸಿದ್ದಾರೆ. ನಗರದ ಅಂಕ್ಲಿ ರಸ್ತೆ ಮೇಲೆ ಇರುವ ಸೇವಾ ಸದನ್ ಹೆಲ್ತ್ ಪ್ಲಸ್ ಆಸ್ಪತ್ರೆಯಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಚಿಕ್ಕೋಡಿಯ ನಮ್ಮ ಆಸ್ಪತ್ರೆಯಲ್ಲಿ ಕ್ರಿಟಿಕಲ್ ಕೇರ್ ಟೀಮ್ ಲಭ್ಯವಿದ್ದು ಟ್ವೆಂಟಿ ಫೋರ್ ಇಂಟು ಸೆವೆನ್ ಗಂಟೆ ಪೇಷಂಟ್ಗಳಿಗೆ ಚಿಕಿತ್ಸೆ ನೀಡುತ್ತಿದ್ದಾರೆ. ಈ ವೇಳೆ ಡಾಕ್ಟರ್ ಶ್ರುತಿ ಅವರು ಮಾತನಾಡಿ, ಸೇವಾ ಸದನ ಆಸ್ಪತ್ರೆಯು ಐವತ್ತು ಸುಸಜ್ಜಿತ ಬೆಡ್ಡಿನ ಎನ್ಎಬಿಎಚ್ ಪ್ರಮಾಣಿತ ಆಸ್ಪತ್ರೆಯಾಗಿದೆ. General medicine, general surgery, polytrauma, orthopaedic, critical care ವಿಭಾಗಗಳು ಹಾಗೂ ಡಿಜಿಟಲ್ ಎಕ್ಸ್ರೇ, ಇಸಿಜಿ, ಅತ್ಯಾಧುನಿಕ ಓಟಿ, ಹನ್ನೆರಡು ಬೆಡ್ಡಿನ I C U, T M T, twenty four into seven lab, pharmacy ಹಾಗೂ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಸ್ಪೆಷಲಿಸ್ಟ್ ವೈದ್ಯರು ಲಭ್ಯವಿರುತ್ತಾರೆ ಎಂದರು. ಇನ್ನು ಡಾಕ್ಟರ್ ಇರ್ಫಾನ್ ಬೇಗ್ ಮಾತನಾಡಿ, ಈ ಆಸ್ಪತ್ರೆಯಲ್ಲಿ ಉಸಿರಾಟ ಸಮಸ್ಯೆ, ಅಸ್ತಮಾ, ನಿಮೋನಿಯಾ, ಡೆಂಗ್ಯೂ, ಮಲೇರಿಯಾ, ಅತಿಯಾದ ಬಿಪಿ, ಹಾವು ಕಡಿತ, ವಿಷ ಸೇವನೆ, ಹೃದಯ ಸಂಬಂಧಿತ ಎಲ್ಲ ರೋಗಗಳು, ಕಿಡ್ನಿ ಫೇಲ್ಯೂರ್ ಹಾಗೂ ಇನ್ನಿತರ ಕಾಯಿಲೆಗಳಿಗೆ ಉಚಿತವಾಗಿ ಚಿಕಿತ್ಸೆ ನೀಡಲಾಗುತ್ತಿದೆ ಎಂದರು. ಬಳಿಕ ಡಾಕ್ಟರ್ ಸುನೀಲ್ ಜಾಧವ್ ಮಾತನಾಡಿ, ಆಸ್ಪತ್ರೆಯಲ್ಲಿ ಆಯುಷ್ಮಾನ್ ಭಾರತ್ ಯೋಜನೆಯಡಿಯಲ್ಲಿ ಎಲ್ಲ ಕಾಯಿಲೆಗಳಿಗೆ ಉಚಿತವಾಗಿ ಚಿಕಿತ್ಸೆಯನ್ನ ನೀಡಲಾಗುತ್ತಿದೆ. ಇದರ ಲಾಭವನ್ನ ತೆಗೆದುಕೊಳ್ಳುವಂತೆ ಮನವಿ ಮಾಡಿಕೊಂಡರು.
ಎಲ್ಲರಿಗೂ ನಮಸ್ಕಾರ. ನಾನು doctor Abrar Ahmed Patel, M D medicine, consultant physician ಮತ್ತು ಚೀಫ್ ಇಂಟೆನ್ಸಿವಿಸ್ಟ್, Sevasadan health plus Chikkodi ಆಸ್ಪತ್ರೆ. ನಮ್ಮ ಆಸ್ಪತ್ರೆಯಲ್ಲಿ ಇತ್ತೀಚೆಗೆ ನಾವು ಎಲ್ಲ ತರಹದ ಕ್ರಿಟಿಕಲ್ ಕೇರ್ ಪೇಷಂಟ್ಸ್ ಅನ್ನು ಮ್ಯಾನೇಜ್ ಮಾಡ್ತಾ ಇದ್ದೀವಿ. ಹೃದಯ ರೋಗಗಳಾಗಲಿ, ಲಿವರ್ ಪೇಷಂಟ್ಸ್ಗಳಾಗಲಿ, ಕಿಡ್ನಿ ಪೇಷಂಟ್ಸ್ಗಳಾಗಲಿ, ಡೆಂಗು ಜ್ವರ ಆಗಲಿ, ಸ್ನೇಕ್ ಬೈಟ್ ಪೇಷಂಟ್ಸ್ ಆಗಲಿ, ಪಾಯ್ಸನಿಂಗ್ ಪೇಷಂಟ್ಸ್ ಆಗಲಿ, ಇವು ಎಲ್ಲ ತರಹದ ಪೇಷಂಟ್ಸನ್ನು ನಾವು ಆಯುಷ್ಮಾನ್ ಭಾರತ್ ಸ್ಕೀಮ್ ಅಡಿಯಲ್ಲಿ ಮ್ಯಾನೇಜ್ ಮಾಡ್ತಾ ಇದ್ದೀವಿ. ಮತ್ತು ನಾವು ಕ್ರಿಟಿಕಲ್ ಕೇರ್ ಟೀಮನ್ನು ನಾವು ಹೊಂದಿದ್ದೀವಿ. ಆ ಟೀಮಲ್ಲಿ ನಾವು ಟ್ವೆಂಟಿ ಫೋರ್ ಸೆವೆನ್ ಅವೈಲಬಿಲಿಟಿ ಇದೆ ಮತ್ತು ನಾವು ಟ್ವೆಂಟಿ ಫೋರ್ ಸೆವೆನ್ ಪೇಷಂಟ್ಸನ್ನು ಕೇರ್ ಕೊಟ್ಟು ಪೇಷಂಟ್ಸನ್ನು ಚೆನ್ನಾಗಿ ಮಾಡ್ತಾ ಇದ್ದೀವಿ. ಧನ್ಯವಾದಗಳು.
नमस्कार, मी डॉक्टर सुनील जाधव, Sevasadan health plus Chikodi येथे ॲडमिनिस्ट्रेशनचं काम बघत आहे. सदरू हॉस्पिटलमध्ये कर्नाटक शासनाची आयुष्यमान भारत आरोग्य कर्नाटक योजना लागू असून या योजनेअंतर्गत विविध आजार उपलब्ध विविध आजारांचे उपचार उपलब्ध आहे. तरी गरजू लोकांनी याचा लाभ घ्यावा. या या योजनेमध्ये general medicine, medicine, critical care, orthopaedic, polytrauma इत्यादी उपचार होतात.
सदर योजनेअंतर्गत साप चावलेले उपचार, डेंग्यू, रक्त कमी, बी पीचा आजार, डायबिटिक आजार व किडनीचे आजार या योजनेमधून मोफत उपचार केले जातात. याचा लाभ गरजू व गरीब रुग्णांनी घ्यावा असे आम्ही सर्वांना आवाहन करतो.
ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ಶ್ರುತಿ, ಸೇವಾ ಸದನ್ ಹೆಲ್ತ್ ಪ್ಲಸ್ ಆಸ್ಪತ್ರೆಯಲ್ಲಿ ವೈದ್ಯರಾಗಿ ಕಾರ್ಯನಿರ್ವಹಿಸುತ್ತಿದ್ದೇನೆ. ಸೇವಾ ಸದನ್ ಹೆಲ್ತ್ ಪ್ಲಸ್ ಚಿಕ್ಕೋಡಿ ಆಸ್ಪತ್ರೆಯು ಐವತ್ತು ಸುಸಜ್ಜಿತ ಬೆಡ್ಗಳನ್ನು ಹೊಂದಿದ್ದು ಎನ್ ಎ ಬಿ ಎಚ್ ಇಂದ ಪ್ರಮಾಣಿತವಾಗಿದೆ. ಆಸ್ಪತ್ರೆಯು general medicine, general surgery, orthopedic, polytrauma, critical care ಹಾಗೂ ಸ ಜನರಲ್ ಸರ್ಜರಿ ವಿಭಾಗಗಳನ್ನು ಹೊಂದಿದೆ. ಹಾಗೂ ಆಯುಷ್ಮಾನ್ ಭಾರತ್ ಯೋಜನೆಯ ಅಡಿಯಲ್ಲಿ ಈ ಮೇಲ್ಕಂಡ ವಿಭಾಗಗಳಲ್ಲಿ ಉಚಿತ ಆರೋಗ್ಯ ಚಿಕಿತ್ಸೆಯನ್ನು ಕೊಡಲಾಗುತ್ತಿದೆ. ಇಲ್ಲಿ available services: digital X-ray, E C G, well equipped O T, I C U ಹನ್ನೆರಡು ಬೆಡ್ಗಳನ್ನು ಹೊಂದಿದ್ದು ವೆಂಟಿಲೇಟರ್ ಜೊತೆ ಇದೆ. T M T, twenty four into seven laboratory and pharmacy, twenty four into seven all specialist doctors are available.
ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ಇರ್ಫಾನ್ ಬೇಗ್. ನಾನು ಸೇವಾಸದನ ಆಸ್ಪತ್ರೆಯಲ್ಲಿ ವೈದ್ಯನಾಗಿ ಕಾರ್ಯನಿರ್ವಹಿಸುತ್ತಿದ್ದೇನೆ. ನಮ್ಮಲ್ಲಿ ಆಯುಷ್ಮಾನ್ ಯೋಜನೆ ಅಡಿಯಲ್ಲಿ ಕೆಳಕಂಡ ರೋಗಗಳಿಗೆ ಉಚಿತವಾಗಿ ಚಿಕಿತ್ಸೆಯನ್ನು ನೀಡಲಾಗುತ್ತಿದೆ. ಅದರಲ್ಲಿ ಹಾಸ್ಪಿಟಲ್ ಮತ್ತು ಫಾರ್ಮಸಿ ಎರಡೂ ಕೂಡ ಇನ್ಕ್ಲೂಡ್ ಆಗಿದೆ. ಅವುಗಳಲ್ಲಿ ಉಸಿರಾಟದ ತೊಂದರೆ, ಅದರಲ್ಲಿ ಅಸ್ತಮಾ, ಸಿಒಪಿಡಿ, ಯಾವುದೇ ತರಹದ ನಿಮೋನಿಯಾ, ಹಾವು ಕಡಿತ, ವಿಷ ಸೇವನೆ, ಡೆಂಗ್ಯೂ ಮತ್ತು ಮಲೇರಿಯಾದಂತಹ ಜ್ವರಗಳು, ಅತಿಯಾದ B P, uncontrol B P ಮತ್ತು ಲೋ ಬಿ ಪಿ, ಹೃದಯ ರೋಗಕ್ಕೆ ಸಂಬಂಧಿಸಿದ ಎಲ್ಲ ರೋಗಗಳು ಮತ್ತು ಕಿಡ್ನಿ ಫೇಲಿಯರ್ ಅನ್ನು ನಾವು ಇಲ್ಲಿ ಫ್ರೀಯಾಗಿ ಟ್ರೀಟ್ ಮಾಡ್ತಾ ಇದ್ದೇವೆ. Thank you. ಈ ಎಲ್ಲ ಫೆಸಿಲಿಟಿಗಳ ಲಾಭವನ್ನು ಎಲ್ಲರೂ ಪಡೆದುಕೊಳ್ಳಬೇಕೆಂದು ನಮ್ಮ ವಿನಂತಿ.